ಅಂಗನವಾಡಿ ಕೇಂದ್ರಗಳಿಗೆ ಮೂಲ ಸೌಕರ್ಯ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಅಂಗನವಾಡಿ ಕಾರ್ಯಕರ್ತೆಯರು ಚಿಕ್ಕಬಳ್ಳಾಪುರದಲ್ಲಿ ಅಹೋರಾತ್ರಿ ಧರಣಿ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದ ಎದುರು ಹೆದ್ದಾರಿಯ ಫುಟ್ಪಾತ್ ಮೇಲೆ ಮಲಗಿ ಅಂಗನವಾಡಿ ಕಾರ್ಯಕರ್ತೆಯರು ಇಡೀ ರಾತ್ರಿ ಕಳೆದಿದ್ದಾರೆ. ಮೈ ಕೊರೆಯುವ ಚಳಿಯ ನಡುವೆ ಇಡೀ ರಾತ್ರಿ ಅಂಗನವಾಡಿ ಕಾರ್ಯಕರ್ತೆಯರು ಮಕ್ಕಳು, ಮನೆ ಮಂದಿಯನ್ನೆಲ್ಲ ಬಿಟ್ಟು ಬೀದಿಯಲ್ಲಿಯೇ ಮಲಗುವ ಮೂಲಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಈಗ ICDS ಪ್ರಾರಂಭ ಆಗಿ 50 ವರ್ಷಕ್ಕೆ ಕಾಲಿಡ್ತಾ ಇದೆ ಸರ್. ಈಗ ನಮ್ಮದು 50 ವರ್ಷಗಳಿಂದನೂ ನಮಗೆ ತುಂಬ ಅನ್ಯಾಯದಿಂದನೇ ನೋಡ್ತಾ ಇದೆ ಸರ್ಕಾರಗಳು. ಇವತ್ತು ಮನೆ ಮಠ, ಗಂಡ ಹೆಂಡ್ತಿ, ಮಕ್ಕಳು, ಅತ್ತೆ ಮಾವ ಇವನ್ನೆಲ್ಲ ಬಿಟ್ಟು ನಾವು ಬಂದು ಬೀದಿಯಲ್ಲಿ ಮಲ್ಕೊಳ್ಳುವಂಥ ಪರಿಸ್ಥಿತಿ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನಮ್ಗೆ ಮಾಡಿ ತಂದಿಟ್ಟಿದೆ. ಈಗ 3 ಮತ್ತು 4ನೇ ದರ್ಜೆ ನೌಕರರಾಗಿ ಕಾಯಂ ಮಾತಿ ಮಾಡಬೇಕು ಅಂತ ಏನು ಮಾಡಿದೆ, ಆದರೂ ಒಂದು ಮುಂದಿಟ್ಕೊಂಡು ನಾವು ಆಹಾರರಾತ್ರಿ ಧರಣಿಯನ್ನು ಮಾಡ್ತಾಯಿದ್ದೀವಿ. ಈಗ ಚಳಿಗಾಲದ ಅಧಿವೇಶನ ಸ್ಟಾರ್ಟ್ ಆಗಿದೆ. ಈ ಒಂದು ಅಧಿವೇಶನದಲ್ಲಾದರೂ ನಮಗೊಂದು ನ್ಯಾಯ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಹೋರಾಟಗಳನ್ನು ಇಡೀ ರಾಜ್ಯಾದ್ಯಂತನೂ ಮುಂದುವರಿಸ್ತಾ ಮಾಡ್ತಾ ಬರ್ತಾಯಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಕೊನೆ ಪಕ್ಷ ನಮಗೊಂದು ನ್ಯಾಯ ಅದು ದೊರಕಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಸರ್ಕಾರದಲ್ಲಿ ಒಂದು ಮನವಿಯನ್ನು ಮಾಡ್ತಾ ಈ ಒಂದು ಆಹಾರಾತ್ರಿ ಧರಣಿಗಳನ್ನು ಮಾಡ್ತಾ ಬರ್ತಾಯಿದ್ದೀವಿ ಸರ್ ನಾವು.
Nandakumar, CTV news, Chikkaballapur.